ಅಲ್ಲೋ ಅಂಗಡ್ಯಾಗ ಮಾಲತು ಇಡಬಾರ್ದನ?
ಹಾಂ
ಖಾಲಿ ಆಗೈತ್ಲೆ ಮಾಲತು ಇಡಬಾರ್ದನ?
ಹಾಕೊಂಡು ಹಾಕೊಂಡು ಅಂತ ತಗೋ.
ದೋಸ್ತ ಎದ್ದು ಹೋಗಂದ್ರೆ ಎದ್ದು ಹೋಕ್ಕನ, ನಾ ಬಂದು ಕೂತಾಗ ಕಸ ಹುಡುಗ ಬೇಡ ನೀ.
ಹ್ಞೂ ಯಾಕ? ಏ ಕಸ ಬಂದಾಗ ಮತ್ತೆ ಕಸ ಹೊಡಿಬೇಕಲ್ಲ, ಕಸ ಬಿದ್ದೈತಿ ಅದು ಕೊಡಗಾತ್ತೀನಿ ದೋಸ್ತ.
ಏನಂದೆ? ಹಾಂ ಹಾಂ ಹಾಂ
ಆಕಿ ಸಂಬಂಧ ಟೈಮ್ ಯಾಕೆ ವೇಸ್ಟ್ ಮಾಡ್ತಿ? ಎಲ್ರ ದುಡ್ಯಾಕ ಹೋದ್ರೆ ಒಂದು ನಾಲ್ಕು ದುಡ್ಡರ ಹಾಕವು.
ನಾ ಎಲ್ಲಿ ದುಡಿಯಾಕ ಹೋಗ್ಲಿ ಅವ್ವ?
ಎಲ್ಲಿ ದುಡ್ಯಾಕ ಹೋಲಿ?
ಹಾಂ
ನನ್ನ ಅಂಗಡ್ಯಾಗ ಬಾಯ್ಲಿ ದಿವಸ ಐವತ್ತು ರೂಪಾಯಿ ಕೊಡ್ತೀನಿ.
ಮಗಣ ಒಂದು ಗ್ಯಾಬಿ ಕೊಟ್ಟನ, ನೀನು ಅಂಗಡ್ಯಾಗ ದಿನ ಶಂಬರ್ ರೂಪಾಯಿ ಖರ್ಚು ಮಾಡ್ತಾನೆ ಮಗಣನ.
ಹಾಂ ಅದು ಉದ್ರಿ ಆಳ
ಏನಾಗೈತ್ರಿ
ಗಾಡಿ ಸ್ಟಾರ್ಟ್ ಆಗ್ತಿಲ್ಲ ಸರ್.
ನೋಡಿದ್ರೆ ಗೊತ್ತಾಗಲ್ಲ ಅಲ್ಲೇ ಗಾಡಿ ಬಂದ್ ಬಿದ್ದೈತದ.
ಗೊತ್ತ? ಸುಮ್ಕೊಂಡು ನಾವು ಚಾಲು ಮಾಡ್ತೀವ್ರಿ.
ಹ್ಞೂ ರೀ.
ಹ್ಞೂ ನಾ ಚಾಲೂ ಮಾಡ್ತೀನಿ.
ಏ ನಾ ಚಾಲು ಮಾಡ್ತೀನಿ ಗಪ್ಪ.
ಏ ನಿಮ್ಗೇನು ಮಾಡಕ್ ಬರ್ತೇನೆ ನಾ ಮಾಡ್ತೀನಿ ಸರಿ.
ಏ ಗಪ್ಪ, ತಳಗಿಳಿ ಮ್ಯಾಗ ಕೂತ್ರೆ ಚಾಲು ಆಕತ್ತೆ ಮಗಣ.
ಹೇ ಚಾಲು ಆಗತ್ತೈತಿ ನೋಡಾತೀನಿ. ಮತ್ ಮ್ಯಾಕ್ ಕುಂತ್ರ ಗಾಡಿ ಚಾಲು ಆಕತಿ.
ಚಾಲು ಆಗುವತ್ರಿ ಬಹುಶಃ ಏನು ಅದಂಗೆ ಕಾಣ್ತತ್ರಿ.
Oh God help me.
God is busy, can I help you? ಹಿಡಿಯೋ ಗಚ್ಚಂಗಿ.
ಅಲ್ಲೋ ಪೆಟ್ರೋಲ್ ಯಾವಾಗಿಂದ ಮಾರಾಕತ್ತೀವ?
ಏ ಮಾರಾಕತ್ತಿಲ್ಲೋ, this is ಹೆಲ್ಪಿಂಗ್ ನೇಚರ್.
ಹಾಂ
ಯಾವಾಗಿಂದ ಇದು ಹೆಲ್ಪಿಂಗ್ ನೇಚರ್?
ಇವ್ರದ್ದು ಯಾವಾಗ ಗಾಡಿ ಬಂದಿತ್ತು ಅವಾಗಿಂದ ಹಿಡ್ಕೊಲೆ. ಏ ಲಾಳಿಕೆ ಐತೆ ಅಂತ ತೊಗೊಂಬರೋ ಒಂದು.
ಹಾ ಇದನ್ನ ಡ್ರೆಸ್ಸಿನ ಅಂಗಡಿ ಮಾಡ್ಯಾನ ಲಾಳ್ಕೆ ನಾಕ.
ನಿನ್ನ ಸೈಜ್ ಒಂದಿಲ್ಲ ಸಣ್ಣಂದು.
ಬರೀ ತಳಗ ಚಲಾಕತ್ತಿಲ್ಲಕೋ.
ದಿನ ನಂಗೆ ಪೆಟ್ರೋಲ್ ಹಾಕೊಂಡು ರೂಢಿ ಐತೆ ನನಗೆ. ಈ ತೋರ ಕಟ್ ಮಾಡಿ ಲಾಳ್ಕೆ ಮಾಡಿ ಇಟ್ಕೋ, ಯಾರಿಗಾರು ಉಪಯೋಗ ಆಗೈತಿ.
ನೀನೇ ಮಾಡಿ ಇಟ್ಕೋ, ಮಂದಿಗೆ ಹೆಲ್ಪಿಂಗ್ ನೇಚರ್ ಮಾಡ್ತೀಯಲ್ಲ.
ಹೆಣ್ಮಕ್ಳು ಹೆಲ್ಪ್ ಮಾಡ್ಬೇಕು.
ಹೆಲ್ಪಿಂಗ್ ನೇಚರ್ ಹೆಣ್ಮಕ್ಳಿಗೆ ಅಷ್ಟೇ ಮಾಡ್ತೀವೋ ಗಂಡು ಮಕ್ಳಿಗೂ ಮಾಡ್ತೀವ?
ಈಗ ಅಕ್ಕಿ ಹೆಲ್ಪ್ ಮಾಡಿನ, ನಿನಗೆ ಬೇಕಂದ್ರೆ ನಿನಗೂ ಮಾಡ್ತೀನಿ.
ಹ್ಞೂ ಬ್ಯಾಡ ನನಗೆ.
ಇದು ಹಿಂಗೆಲ್ಲ ಹೆಲ್ಪ್ ಮಾಡಿದ್ಮೇಲೆ thanks ಹೇಳೋ ಪದ್ಧತಿ ಇಲ್ಲ ನಿಮ್ಮ ಕಡೆ.
ಸಾರಿ ರೀ, thanks ರೀ.
You are most welcome ರೀ.
ಬಟ್ ನಾನು ಇದಕ್ಕೆ ಅಮೌಂಟೇ ತೊಗೊಂಬಂದಿಲ್ಲ ಇವತ್ತು.
ನಡೀತೈತೆ ರೀ, ಏನು ಅರ್ಜೆಂಟ್ ಇಲ್ಲ ರೀ. ನಿಮ್ಮ ಫೋನ್ಪೇ ನಂಬರ್ ಕೊಡ್ರಿ, ಫೋನ್ಪೇದ ಹಾಯತ್ ಕಳಿಸ್ತೇನೆ ರೀ.
ಹಾಂ ಹ್ಞೂ
ತೊಂಬತ್ತು ರೂಪಾಯಿ ಹಾಕ್ರಿ, ಹತ್ತು ರೂಪಾಯಿ ನನ್ನ ಕಡೆಯಿಂದ ಹೋಗಲಿ.
ಹಾಂ ಡಬಲ್ ನೈನ್.
ಏ ಫೋನ್ ಪೇ ಗಿನ್ ಪೇ ಬ್ಯಾಡ್ರಿ, ಸರ್ವರ್ ಬಿಸಿ ಇರ್ತತಿ ಸುಮ್ಮ ಯಾಕ? ಏ
ಏ ನನ್ನ ಸರ್ವರ್ ಯಾವಾಗ ಬೇಕಾದಾಗ ಚಾಲೂ ಇರ್ತೈತೆ ರೀ, ಬಿಸಿ ಇರಲ್ಲ ರೀ ನಂದು.
ಹೇ ಗಪ್ಪ ಇಲ್ಲಿರ್ತಾವ. ಏ ನೂರು ರೂಪಾಯಿ ತರೋ ಅಂಗಡಿ ಅಂದ.
ಎದಕ್ಕೋ ನನ್ನ ಅಂಗಡಿನ ಬಿಟ್ಟು ಬಿದ್ದೈತೆ?
ಏ ಹತ್ತು ರೂಪಾಯಿ ಹಾಕಿ ಕೊಡ್ತೀನಿ ಹೋಗು ಮಗಣ.
ಮೊನ್ನೆ ಎರಡ್ನೂರು ರೂಪಾಯಿದ ಹತ್ತು ರೂಪಾಯಿ ಕೊಡ್ತೀನಿ ಅಂತ ಮ್ಯಾಗಿಂದ ಹತ್ತು ರೂಪಾಯಿ ಅಷ್ಟೇ ಕೊಟ್ಟು ಎರಡ್ನೂರು ರೂಪಾಯಿ ಕೊಟ್ಟಿಲ್ಲ ಮಗನ.
ಈಗ ಕೊಡ್ತೀನಿ ಹೋಗು, ಸುಮ್ಮ ಹೋಗು, ಹೇಳುದು ಕೇಳು ಹೋಗ.
ಹತ್ತು ರೂಪಾಯಿ ಕಿತ್ತಾಡತ್ತಾರ ರೀ, ನಾನು ಏನು ತಲೆ ಕೆಡ್ಸೋಬೇಡ್ರಿ. ನಂಬರ್ ಹೇಳ್ರಿ ಹೇಳ್ತೀನಿ.
ಏ ಅಲ್ಲಿ ತರಕತ್ತೆ ನೂರು ರೂಪಾಯಿ ತರಾಕ್ತೇನೆ ತರಾಕ್ತೇನೆ ಒಂದೇ ನಿಮಿಷ.
ನನಗೆ ತೊಂಬತ್ತು ರೂಪಾಯಿ ಅಟ್ಟೆ ಹಾಕ್ರಿ, ಹತ್ತು ರೂಪಾಯಿ ಡಿಸ್ಕೌಂಟ್ ಆತಿಲ್ಲ ರೀ ಹೇಳ್ರಿ.
ಏ ನಮಗೆ ಎಂಬತ್ತು ಹಾಕ್ರಿ ನಡೀತೈತಿ.
ಏ ನನಗೆ ಒಟ್ಟು ಎಪ್ಪತ್ತು ರೂಪಾಯಿ ಕೊಡ್ರಿ ಸಾಕು ನೀವು.
ಏ ಒಟ್ಟ ನನಗೆ ಅರವತ್ತು ಅಟ್ಟ ಕೊಡು ಸಾಕ್ರಿ.
ಏನು ಈ ರೇಂಜಿಗೆ ಹೆಲ್ಪಿಂಗ್ ನೇಚರ?
ಹಾಂ
ಐವತ್ತು ಕೊಡೋಕೆ ಹೇಳ್ರಿ, ಫೋನ್ಪೇ ನಂಬರ್ ಹೇಳ್ರಿ.
ಈ ಒಟ್ಟ ನನಗೆ ನಲ್ವತ್ತು ಅಟ್ಟ ಕೊಡು ಸಾಕ್ರಿ.
ಅಯ್ಯಯ್ಯೋ, ಅದನ್ನ ಯಾಕೆ ಮತ್ತೆ ನಾ ಆದ್ರೆ ಅಟ್ಟು ಬಿಟ್ಟ ಬಿಡ್ತೀನಿ ತೋರಿ.
ಹಾಂ, ಏ ನನಗೂ ಬ್ಯಾಡ್ರಿ, ಏನು ಕೊಡಬೇಡ್ರಿ, ನಡಿತೈತಿ ನನಗೂ ಕೊಲಿಕ್ಕೆ ನಡಿತೈತಿ.
ಹಾಂ ತೊಂಬ, ಏ ನೂರು ರೂಪಾಯಿ ತೊಂಬಲ್ಲ.
ಏ ಇನ್ನ ಬೋನ್ಗೆ ಆಗಿಲ್ಲ.
ನೀವು ಹೋಗ್ರಿ, ಹ್ಞೂ ಹುಷಾರಾಗಿ ಹೋಗ್ರಿ.
Thanks ರೀ.
ಹಾಂ ಸಂಜೆ ಮಟ್ಟ ಎಣ್ಣೆ ಬರ್ತೈತೆ ರೀ, ನಾನು ಖಾಲಿ ಆಗಲ್ರಿ ಅದು.
ಓಕೆ ಓಕೆ,
ಹ್ಞೂ.
ಅಂದಂಗೆ ಯಾವ ಕಡೆ ಹೊಂಟ್ರಿ ನೀವು?
ನಾನು ಇಲ್ಲೇ ಮಾರ್ಕೆಟ್ ಸೈಡ್ ಹೋಗ್ತಾ ಇದ್ದೀನಿ.
ಓ ಶಿಟ್, ನಾನು ಮಾರ್ಕೆಟ್ಗೆ ಹೋಗ್ಬೇಕಾಗಿತ್ತು. ನೂರು ರೂಪಾಯಿ ಅದಕ್ಕೆ ಇಟ್ಕೊಂಡಿನಿ ಆಟೋ ಚಾರ್ಜಿಗೆ, ಎಣ್ಣೆಗೆ ಹಾಕಿನ್ರಿ.
ಹೌದು,
ಈಗ ಮತ್ತೆ ಇಲ್ಲಿಂದ ನಡ್ಕೋತ ಹೋಗ್ಕನಲ್ರಿ ನಾ.
ಪರವಾಗಿಲ್ಲ ಬನ್ನಿ, ನಾನು ಡ್ರಾಪ್ ಮಾಡ್ತೀನಿ.
ಹೌದ್ರಾ? ಅದಕ್ಕೆ
ಓ ಮೈ ಶರ್ಟ್, ನಾನು ಮಾರ್ಕೆಟ್ಗೆ ಹೋಗ್ಬೇಕಾಗಿತ್ತು ರೀ.
ನಿಂದು ಗಾಡಿ ಐತ್ಲ, ಅದು ತೊಂಬ ನಡ್ರಿ.
ಓಹ್ ಮರ್ತೀನಿ ಹೇಳ್ರಿ.
ಹಾಂ ನಾನು ನೆನಪಿರ್ತೈತಿ, ಹೊಡ್ರಿ.
ಹಾಂ, ಈ ಬಾರು ದಡಂಗ ಬಾರು, ಈ ಬಾರು ಹೊಂಟಾರ ಅವ್ರು ಮಾರ್ಕೆಟ್ ಹೊಂಟಾರ, ಹೋಗೋಣ ಬಾ ದಡಂಗ.
ಎಲ್ಲಿಗ? ಏ ಹೋದ್ರ ಹೋಗ್ಲಿ ಬಿಡು ಮರೆ, ನಿನಗಾಗಿಲ್ಲ ಅವಂಗ ಆಗೈತಿಲ್ಲ, ಹೋಲ್ ಬಿಡು. ನಾ ಈಗ ಅಂಗಡಿ ತೆಗ್ದೀನಿ, ಬೋನ್ಗೆ ಆಗಿಲ್ಲ ನನ್ ದಿನ.
ಏ ನಾ ಬಂದ ಮೇಲೆ ಬೋಣಿಗೆ ಮಾಡ್ತೀನಿ ಬಾರು ಮಾರ, ದಡಂಗ ಬಾ.
ಏ ನಿಂದೇನು ಕಿಟ್ಟಿ ಕಿಟ್ಟಿ
ಬಂದ್ ಮಾಡಿ ಹೋಗೋಣ ಬಂದು.
ಮಾರ್ಕೆಟ್ನಾಗ ಎಲ್ಲಿ ಹೊಂಟ್ರಿ?
ಫ್ಯಾನ್ಸಿ ಸ್ಟೋರಿಗೆ.
ಅಪ್ಪ ಏನು ಕೋಇನ್ಸಿಡೆನ್ಸ್ ನೋಡ್ರಿ, ನಾನು ಒಂದು ಫ್ಯಾನ್ಸಿ ಸ್ಟೋರ್ಗೆ ಹೊಂಟೇನಿ ರೀ.
ಏನು ತಗೊಳಕ್ಕೆ
ಹಾಂ ಕಿವ್ಯಾಗೇನು ಲಿಪ್ಟಿಕ್ಕ ಗಿಪ್ಟಿಕ್ಕ ಮೇಕಪ್ ಸಟ್ ತೊಗೋಬೇಕ್ರಿ.
ನಿಮ್ಗಾ?
ಏ ನನಗಲ್ರಿ, ನಮ್ಮ ಆಯಿಗೆ ರೀ.
ಹಾಂ, ಹೌದಾ?
ಎಂಬತ್ತೈದು ವಯಸ್ಸು ಆಕಿಗೆ, ಎಂಟೂವರೆ ಸಾವಿರ ಫಾಲೋವರ್ಸ್ ಅದಾರ ರೀ ಆಕಿಗೆ.
ಹ್ಞೂ ಹ್ಞೂ ಹಾಂ, ಹೌದಾ?
ಚಲೋ ಚಲೋ ರೀಲ್ಸ್ ಮಾಡ್ತಾಳ್ರಿ. ಹೊಸದು ಯಾವುದೋ ನೋಡ್ಯಾಳಂತ ತೊಗೊಂಬಾ ಅಂತಂದಾಳ, ತೊಗೊಂಬರಕ್ಕೆ ಹೊಂಟೇನಿ ರೀ. ನನಗೆ ಐವತ್ತು ರೂಪಾಯಿ ಕಮಿಷನ್ ಕೊಡ್ತಾಳ್ರಿ ಹೋಗಿ ಬನ್ನಿ ಅಂದ್ರೆ.
ಅದಕ್ಕೆ ಹೋಗ್ತಾ ಇರ್ತೀರಾ?
ಹ್ಞೂ ರೀ ಹ್ಞೂ ರೀ.
ಸೊಟ್ಟಂತ ಬಿಡ್ಲೇನೋ ಒಂದು ಕಿವಿಗೆ.
ಏ ಬಿಲ್ ಬ್ಯಾಡಗಪ್ಪ, ಅವ್ರ ಮಗ್ಳಿಗೆ ಹೋಗಿ ಮಾತಾಡ್ನು.
ಹಾ ಏ ನಿಂದಿರ್ತಿಲ್ಲ ನೋಡಿ, ಕಿವಿಗೆ ಅಡಿಗೆ ಹೊಡಿತೀನಿ.
ಯಾಕ
ಏ ನೀ ತರಬ, ನೀ ಗಾಡಿ ಮ್ಯಾಗ ನಮ್ಮ ದೋಸ್ತ ಅಲ್ಲಿ ಕುಂದಿರ್ತಾನ.
ಎದಕ್ಕೋ ಹೊಡ್ರಿ, ಜೋರು ಹೊಡ್ರಿ, ಜೋರು ಹೊಡ್ರಿ.
ಮ್ಯಾಮ್, ಲಿಪ್ಸ್ಟಿಕ್ ತೋರಿಸಿ.
ಲಿಪ್ಸ್ಟಿಕ್ ರೀ ನಮ್ಮ ಆಯಿಗೊಂದು ಹೇಳ್ಯಾಳ್ರಿ, ಚಲೋ ಅಂತ ನೀವು ಸೆಲೆಕ್ಟ್ ಮಾಡ್ರಲ್ಲ, ಕೆಂಪು ರಂಜ್ ಇರ್ಬೇಕು ನೋಡ್ರಿ. ಆಕಿ ಬ್ಯಾಗ್ ಹಲ್ಲು ಬೇರೆ ಇಲ್ರಿ, ಮಾಡ್ಲ ತಿಳಿರಿ. ಇಲ್ಲೆಲ್ಲ ಹತ್ತು ಬಾರ್ದ್ರಿ ಸೊಂಡಿಗೆ, ಅದು ಅದು ಅಳಕ್ಬಾರ್ದು ನೋಡ್ರಿ. ಅಂಥದ್ದು ಏನೋ ಬರ್ತೈತಲ್ಲ ನೀರಾಗಿಂದ, ನೀರದು ಹೋಯ್ತು ನಡೀತೈತಲ್ಲ.
ವಾಟರ್ ಪ್ರೂಫ್ ಬೇಕಾ?
ಹಾಂ ವಾಟರ್ ಪ್ರೂಫ್ ರೀ. ಜ್ವಲ್ಲ ಪಲ್ಲ ಸೊರಾಡ್ಸ್ತಾಳ್ರಿ ಆಕೆ, ಅವಾಗ ಹೋಗ್ಬಾರ್ದ್ರಿ ಅದು. ಇದು ಡೂಪ್ಲಿಕೇಟ್ ಬೋರ್ಮಾಳ ಟಿಕ್ಕಿದ ಅದಾವನ್ರಿ
ಆಚೆ ಕಡೆ ಅದಾವ ನೋಡ್ರಿ. ಯಾವಿಗೋಡ್ರಿ ಇವ್ರು ತೋರ್ಸ್ರಿ, ಆಚೆ ಕಡೆ ಅದಾವ ನೋಡ್ರಿ.
ಆಚೆ ಕಡೆ. ನೀವು ತೊಗೊಂತೀರಿ, ನಾನು ನೋಡ್ಕೊಂಡ್ ಬರ್ತೇನೆ ರೀ ಬೋರ್ಮಾಳದು. ಹ್ಞೂ ಇಲ್ಲಾಕೆ ಬಂದಿರೋ?
ನಮ್ಮ ಚಾವೆ ಸರಳ ಕೊಡ್ತೀವ?
ನಿಮ್ಮ ಚಾವೆ ಯಾರ್ದೆ
ಹಾಂ, ಗಾಡಿ ಚಾವೆದಕ್ಕೆ ತಗೊಂಬಂದಿವ?
ಗಾಡಿ ಚಾವೆ? ಮತ್ತು ನಮ್ಮ ಚಾವಿ ಐತಿಲ್ಲ ಕೆಸಬಾಯಿ ತುಗ.
ಮತ್ತ ಹೌದು, ನಮ್ದು ಅದು ಗಾಡಿ ನಮ್ದು, ಆದ್ರ ಚಾವಿ ನಮ್ದು ಅಲ್ಲನ.
ಹಾಂ ಚಾವಿ ತೊಗೊಂಡು ನಡ್ರಿ ಹೊರ, ಹಂಗೆ ಬರಬಾರ್ದಿಲ್ಲ.
ಹ್ಞೂ
ಹೆಣ್ಮಕ್ಳು ವಸ್ತು ಹೊಟ್ಟೆ ಸಿಗ್ತಾವಿಲ್ಲ, ಗೆಟ್ ಔಟ್.
ಮತ್ತು ನೀ ಅದಕ್ಕೆ ಬಂದಿ ಇಲ್ಲಿ?
ಹಾಂ
ನಮ್ಮ ಹೆಣ್ಮಕ್ಳು ಅದಾಳಿಲ್ಲ, ಆಕಿ ತೊಳಗೆ ಬಂದೀವ.
ಏ ನಾವು ಜೀವನ ತರಕ್ಕೆ ಬಂದೀವ ಇವಂಗ.
ಏನು ಜೋಡ್ನ ಏನು ತೊಗೊಂತೀರ? ಓ ಬೇಬಿ ಪ್ಯಾಂಪರ್ಸ್ ತೊಗೋ ನಿಮ್ಗೆ.
ಏ ಅಲ್ಲಿ ಸುಮ್ಕೊಂಡ ನಾ ಅವನ ತರಕ್ಕೆ ಬಂದೀವಿ ನಾವಿಲ್ಲಿ.
ಮತ್ತೇನೇ ಹೆಣ್ಮಕ್ಳು ಜೋಡ್ನ ಆಟ ಸಿಗ್ತಾವಿಲ್ಲಿ. ನೀ ಲಿಪ್ಟಿಕ್ ಪಪ್ಟಿಕ್ ಹಚ್ಕೊಂಡ್ ತಿರ್ಗಾಡವನು ಮತ್ತೆ ಯಾರಿಗೆ?
ಏ ನನಗಲ್ವ ಇವಂಗ.
ಏ ನನಗ್ಯಾಕ
ಹಾಂ ಇವು ನೀವು ಗಂಡಸಲ್ಲ
ಸಮ್ಮಕೊಂಡು ಯಾರು ಹೇಳ್ತಾರ ಕಾಣಿಸತ್ತ?
ನೋಡ್ರಿ ಗೊತ್ತಾಕತ್ಲೆ.
ಏ
ಏನು ನೋಡ್ರ ಗೊತ್ತಾಕತಿ?
ಹಂಗೆ ಚಡ್ಡಿ ಹಾಕೊಂಡಾನ, ಕಟಿಂಗ್ ನೋಡಿ ಗಂಡಸರಿತ ಮಾಡ್ಸಾನ.
ಏ ತಗೋರ ನೀನು ಕೆಂಪು ಕಲರ್ ಲಿಪ್ಟಿಕ್. ಹಾಂ ತಗೋ.
ಮತ್ತೇನು ಬೇಕ್ರಿ?
ಕಿವ್ಯಾನು ತಗೋ.
ಲಿಫ್ಟ್ ಕೊಡ್ರಿ ನನಗೆ.
ಹಾಂ ಕಿವ್ಯಾನು ಒಂದು ಎರಡು ಕೊಡ್ಲಿ.
ಕಿವ್ಯಾನ ನಡ್ಕೊಡ್ರಿ.
ಏನ ಯಾರಿಗೆ ಗಂಡಸೂರು ಸಿಗಂಗಿಲ್ಲ ಹೇಳತ್ತತಿಲ್ಲೋ?
ಕಿವ್ಯಾನ ನನಗೆ ಗಂಡ್ಸಂತ ಯಾರು ಅಂದ್ರೆ
ಎದಕ್ಕೆ ಕಾಡಾಕತ್ತಿರೋ, ಎದಕ್ಕೆ ಕಾಡಾಕತ್ತೀರಿ? ಹೊಕ್ಕಿರ್ಲ.
ಏ ನೀ ನಮ್ಮ ತಂಗಿನ ಮುಟ್ಟಿದಿ?
ಆ ಯಾರ
ಹಾಂ ನೀ ನಮ್ಮ ತಂಗಿನ ಮುಟ್ಟಿದಿ?
ಎಲ್ಲ ನಿಮ್ಮ ತಂಗಿ?
ಏ ಈಕೆ ನಮ್ಮ ತಂಗಿ.
ನಾನಾ
ತೀರಾ ಯಾಣ ಮನೆ ಪ್ಲೇಟ್ ಹೊಳಸ್ತಿರ್ಲಿ, ಹುಡುಗ ಅದಾನವ. ಎರಡು ಸಲ ಹೇಳುದು ನಿಮಗೆ.
ಏ ಹುಡುಗ ಏನಿರ್ತಾನೋ, ಎರಡು ದಿವ್ಸ ನಾವು ಸಿಗರೇಟ್ ಮೇಂಟೈನ್ ಮಾಡಿದೀವಿ.
ಯಾಕೆ
ಯಾರ ಈಕಿನ ಲವ್ ಮಾಡ್ತಾರ ಅಂತೇಳಿ ಹುಡುಗದಾನ ತಿಳಿನೇ.
ಏನು ಈ ಏನು ನೀವು ಒಂಡ್ರ ಕಪ್ಪಿ ಮಾರಿನ?
ಏ ಹುಡುಗಿದಾಳಾಕಿ.
ವಾಟರ್ ಕಪ್ ಮಾರ ಹಾಕೋಬೇಡ, ನಿನ್ ಕಣ್ಣಿಗೆ ಹೆಂಗ್ ಕಾಣಿಸ್ತೀನ?
ಸೇಮ್ ಸಣ್ಣ ಕಪ್ಪಿಗಿತ್ತ ಕಾಣಕತ್ತೈತಿ, ಈಗ ಹುಟ್ಟಿರ್ತೈತ್ಲೆ ಕಪ್ ಹೆಂಗೆ ಕಾಣತ್ತಾನವ.
ನೀ ನೋಡು ಮುಂಗ್ಲಿಗತಿ ಕಾಣಾತಿ,
ಏ ಮುಂಗಲ್ ತಿಂದ ಬರ್ತಾನ ಮತ್ತೆ ನಾನು ಹೋಗ್ರಲ್ಲ ಇಲ್ಲಿಂದ.
ಏ ಹೋಗಂಗಿಲ್ಲ.
ನಿನ್ ಕಡ್ದ ಬಿಡ್ತೀನಿ ನೋಡು.
ಗೊತ್ತಾತ ಮೇಡಮರ, ಈ ಒಂದು ನಾಟಕ ನೋಡ್ರಿ ಹೆಂಗೆ ವಿಷಯ. ಇಲ್ಲಿ ನಿಮ್ಮನ್ನು ಪಟಾಯಿಸೋ ಸಲುವಾಗಿ ತಂಗಿ ಪಂಗಿ ಅಂತೇಳಿ ಇಲ್ಲಿ ನಿಂದ್ರಾಕ ರೀಸನ್ ಬೇಕಲ್ಲ ಅವಂಗ. ಇವೆಲ್ಲ ಕಿವ್ಯಾನ ತೋತನು ಕೊಳ್ಳಾನು ತೋತನು ಅಂತೇಳಿ ನಾಟಕ ಮಾಡಿ ನಿಮ್ಮನ್ನ ಪಟಾಸವ. ಎಂಥ ಹೊಲಸು ಜನ ಅದಾರ ನೋಡ್ರಿ ಇಲ್ಲಿ.
ಏ ಹೋಗಾಕೋ.
ಏನು ಸುಳ್ಳನಕ ಕಾಣತ್ತಿದ್ದಿಲ್ಲ ಗಂಡಸದವ.
ಏ ಏನು ಸುಳ್ಳು ಹೇಳ್ತಾರ? ಏ ಗಂಡ್ಸ ಏನ್ ಹೇಳ್ತಾನ ನಮ್ಮ ತಂಗಿ ಚೆನ್ನಾಗ್ತಾನ.
ತಂಗೇನೋ ಮೀಸಿ ದಾಡಿಲ್ಲ ಅಂದ್ರೆ ತಂಗೆ ನೀವು
ಏ ಮೀಸಿದಾಡಿ ನಿನಗೆ ಸುಮಾರು.
ಏನ?
ಓ ಮೇಡಮರ, ಇವು ಡ್ರೆಸ್ ಅದಾವ್ರಿ ನಮ್ಮ ತಂಗಿವ?
ಹಾಂ
ಅದಾವಲ್ರಿ, ಅದಾವ ಅಲ್ಲದಾವ, ಬರೀ ಕೊಡು.
ಇದಾವಲ್ರಿ, ಕೊಡ್ಬರ್ರಿ. ಎಲ್ಲದಾವ್ರಿ?
ಹಾ ಬರ್ರಿ.
ಹಾಂ ನಿಂದ್ರಿ ಇಲ್ಲಿ.
ಇಲ್ಲೇ ನಿಂದಿರ್ತಿ ಹೋಗ. ಅಯ್ಯೋ ನಮ್ಮ ಕಾಕಾಗ ಗುಂಡುಗಡಿಗೆ ಬೇಕಾಗಿತ್ತು ರೀ, ಅದೊಂದು ತೊಗೋಬೇಕ್ರಿ.
ಅದೆಲ್ಲ ಇಲ್ಲಿ ಸಿಗಲ್ಲ ರೀ.
ಸಿಗಲ್ರಿ? ಹೋಲ್ಬಿಡ್ರಿ. ಹಾಂ ಇದು ಗೋಲ್ಡನ್ ಕಲರ್ ಒಂದು ಬೇಕಾಗಿತ್ತು ರೀ ನಮ್ಮ ಆಯಿಗೆ, ಪೂರ ಬಂಗಾರಗಿಂತ ಮಿಂಚ್ಬೇಕ್ರಿ. ಆ ಶಕೀರ್ ಅದಾಳ್ರಲ್ಲೇ, ಆಕಿ ಫ್ಯಾನ್ ರೀ ಆಕಿ. ಒಂದು ರೀಲ್ಸ್ ಶೋ ಮಾಡಿಟ್ಕೊಂಡಾಳ್ರಿ ಡ್ರಾಪ್ ಒಳಗೆ, ಆಮೀನಾ ಆಮೀನಾ ಒಕ್ಕಕ್ಕೆ ಒಕ್ಕ ಒಕ್ಕ ಏ ಏ ಆ ಸಾಂಗ್ ರೀ. ಏ ಇದಲ್ರಿ, ಇದು ಕೆಂಪು ಐತ್ರಿ, ಗೋಲ್ಡನ್ ಗೋಲ್ಡನ್ ರೀ.
ಏನು ಬೇಕು ತಮ್ಮ?
ಇಲ್ಲೊಬ್ರು ಲೇಡೀಸ್ ಇದ್ರಲ್ಲ, ಎಲ್ಲೋದ್ರಿ?
ಯಾಕೆ ಜೆಂಟ್ಸ್ ನಡೆಯಲ್ಲ ನಿನಗೆ?
ಹಾಂ ಹಂಗಲ್ರಿ, ಆಗಲೇ ಅವ್ರು ಬಂದಾಗ ಅವ್ರ ನಿಂತಿದ್ರಲ್ಲ, ಅದಕ್ಕೆ ಕೇಳ್ದೆ.
ಅವರು ಈಗ ಊಟಕ್ಕೆ ಹೋಗ್ಯಾರ.
ನೀವು ಯಾವಾಗ ಹೋಗ್ತೀರಿ?
ನಾವು ನಿಮ್ದೆಲ್ಲ ಏನು ಬೇಕು ನಿಮ್ಗೆ ಜೋಡ್ನ ಕೊಟ್ಟು ಕಿಸಿ ನಾವು ಊಟಕ್ಕೆ ಹೋಗೋರ್ದು ನಾವು.
ಹೌದ್ರಾ?
ಈಗ ಏನೇನು ಬೇಕಾಯ್ತು ಪಟ ಪಟ ಹೇಳ್ತಮ್ಮ.
ನನಗೆ ಗುಳ್ದಾಳಿಗೋಳ್ರಿ, ಆಮೇಲೆ ಟಿಕ್ಕಿ ಬೋರ್ಮಾಳ.
ಹಾಂ, ಎಷ್ಟೆಷ್ಟು ಬೇಕಾಗ್ಯಾವ ಅವು?
ಟಿಕ್ಕಿ ಒಂದು ಮೂರು ತೊಲಿ, ಬೋರ್ಮಾಳ ಒಂದು ಎರಡು ತೊಲಿ. ಏ ಡೂಪ್ಲಿಕೇಟ್ ಮತ್ತೇನು ತೊಲಿಗಟ್ಲೆ ಇರ್ತಾವನ್ರಿ, ಒಂದು ಸುಮ್ಮನೆ ಕೊಡ್ರಿ ಶೋಕಿಗೆ ಅಷ್ಟೇ. ಇದು ತುಟ್ಟಿ ತೋರಿಸ್ಬೇಡ್ರಿ, ಸಾದಾ ತೋರಿಸ್ರಿ.
ಸಾದಾ?
ಆಲೆ ಕಾಣತಾವಳ್ರಿ ಆಕಿ ನನ್ನ ಲವರ್ ರೀ, ಪಟಾಸ ತನಕಿನ ಹಂಗೆ ಜೋಡ್ ಬರ್ತಂದ್ರೆ ಆಕೆ ಯಾಕೆ ಕರ್ಕೊಂಬರ್ತಾಳು?
ಹಾಂ ಹಾಂ
ಸುಮ್ಮ ನಮ್ಮ ಆಯಿಗೆ ಟಿಕ್ಕಿ ಬೋರ್ಮಾಳ ಅಂತೇಳಿ ಕತ್ತಿ ಹೇಳಿ ಕರ್ಕೊಂಬಂದನ್ರಿ.
ಹಾಂ
ಸುಮ್ಮನೆ ಇದು ಒಂದು ಎರಡು ತೊಗೊಂಡಂಗೆ ಮಾಡ್ಕೊಂಡು ಹೋಗೋದು, ಆಕೆನ ಕ್ಲೋಸ್ ಮಾಡ್ಕೊಳ್ದ. ಒಂದು ತಿಂಗಳದಾಗ ಒಳಗೆ ಮಾಡ್ಕೊಂಡು ಮುಂದಿನ ತಿಂಗಳು ಇಬ್ರು ಹುಡುಗಾರ್ದಿರಿ.
ಹಾಂ. ಅಲ್ಲ, ನೀ ಇಬ್ಬರು ಕೂಡಿ ಓಡಿ ಹೋದ್ರಂದ್ರೆ ಅವ್ರ ಮನ್ಯಾನವ್ರು ಎಲ್ಲೇರಿ ಸಿಕ್ಕಾಗ ನಾಲ್ಕು ಹಣದ್ರಂದ್ರೆ ನಿನ್ನ
ಯಾರು ನನ್ನ ಕಣಿತಾರೆ? ಯಾರು ನನ್ನ ಹಣ್ಣೆ ಅವ್ರು? ಯಾರು
ಅವ್ರ ಅಣ್ಣ ಅವ್ರ ಅಪ್ಪ?
ಅವ್ರನ್ನ ಅವರಪ್ಪ ಅವ್ರ ಮುತ್ಯ ಬರ್ಲ್ರಿ, ಸುಣ್ಣ ತಂಬಾಕು ಕೊಟ್ಟು ರಮೇಶ್ ಬಿಡ್ತಾನೆ ಎರಡು ಮಿನಿಟ್ನ್ಯಾಗ ಹೋಗ್ರಿ.
ಹಾಂ, ಏ ದೊಡ್ಡ ಧೈರ್ಯದವದಿಪ್ಪ ನೀನು.
ಹ್ಞೂ ಆತಾತು. ಇದು ಎರಡು ರೂಪಾಯಿ ಚಿಲ್ಲರ್ದವ ತರ್ರಿ.
ಯಾಕ ಎದಕ್ಕೆ
ಅದೇ ಎರಡು ರೂಪಾಯಿ ನಿಮ್ಗೆ ಹೊಳ್ ಕೊಟ್ಟ ಇದ್ರ ಮೇಲೆ ಕೂತ ತೂಕ ಮಾಡಿ ನೋಡ್ತಾನೆ ರೇಟ್ ಐತಿ.
ತೆಲಿಗಿರಿ ಕೆಟ್ಟದೇನು ನಡಿ.
ಹಂಗಲ್ರಿ, ತೂಕ ಇಳ್ದತ್ರಿ ಇಳ್ದಂಗೆ.
ಕಾಮಗಂಗೆ ತಿನ್ನು ತೂಕ ತಾನ ಏರ್ತೈತಿ, ಇದ್ರ ಮ್ಯಾಗ ಕೂತ್ ನೋಡೋದೇನು?
ಮತ್ತೇನ್ದಾವ್ರಿ?
ಮತ್ತು ನಿನಗೆ ಏನು ಬೇಕು ಹೇಳ, ಎಲ್ಲ ಥರ ಅದಾವ.
ಗುಂಡಗಡಿಗೆ ಬೇಕಾಗಿತ್ತು ನಮ್ಮ ಕಾಕ.
ಎಂದ್ರೆ ಸಂತಿ ಮಾಡಿದಿಲ್ಲ ತಮ್ಮ ನೀ?
ಮನ್ಯಾಗ ಕುಂಡ್ರಿ ಸ್ಕೂಲ್ ಹಾಕಿ ಹಾಕಿ ಅಪ್ಪುಪುರ್ ಮಾಡ್ಯಾರ ನನಗೆ.
ಹಾಂ,
ಸುಮ್ಮ ಪಟಾಸು ಪಟಾಸು ಐತೆ ಹೊರಗೆ ಬಂದನಿಲ್ಲ, ಹೊರಗೆ ಹಂಗಿಲ್ರಿ ನಾ.
ಇನ್ನೊಂದಿಟ್ಟು ಚಂದಂಗೆ ಪಟಾಸಿದ ತಿಳ್ಕೊ, ನೀನು ಎಲ್ಲಿ ಬೇಕಾದ್ರೆ ನುಗ್ಗರಿ ಹಂಗೆ ಜಜ್ಜೆ ಬಿಡ್ತಾರ.
ತಲೆ ಕೆಡ್ಸೋಣಲ್ರಿ. ಬಾತ್ರೂಮ್ ಮನ್ಯಾಗ ಕಟ್ಸಿವ್ರು ನಾವು ಹೊರಗೆ ಹೋಗಂಗಿಲ್ಲ ರೀ.
ಯಾಕ?
ಮಂದಿ ಯಾರು ಹಿಡಿದು ಬಿಡದ್ರಂದ್ರೆ.
ಹಾಂ ಹಾಂ, ಒಟ್ಟು ಎಲ್ಲ ಮನ್ಯಾಗ ನೀನು ತೆಗದ.
ಹ್ಞೂ ಆತ್ರಿ, ಪಟ ಪಟ ಪ್ಯಾಕ್ ಮಾಡಿ.
ಹಾಂ,
ಮೇಡಮ್ ರೀ, ನೀವು ಪಟ ಪಟ ಸೆಲೆಕ್ಟ್ ಮಾಡ್ಕೊಡ್ರಿ, ಮುಗಿದ ಮೇಲೆ ಹೇಳ್ರಿ, ಇಲ್ಲೇ ಕುಂದಿರ್ತಾನೆ ರೀ.
ಸರಿ.
ತಂಗಿಯೇ ತಂಗಿಯೇ ನನ್ನ ಮುದ್ದು ತಂಗಿಯೇ.
ಅಲ್ಲ ಚಂದ ಕಾಣತ್ತೀನಿ
ಯಪ್ಪ ಮುಂಗಲಿ ಮುಂಗಲಿ ಬಂದತ್ರಿ.
ಅಣ್ಣ, ನನಗೆ ಮುಂಗ್ಲಣ್ಣ ಆತ ನೋಡವ.
ಏ ಮುಂಗ್ಲಿ ಏನ್ ಬೇಡ, ನಮ್ಮ ತಂಗಿದಾಳಕ್ಕೆ ಬಾ ಬಾ.
ಹೆಂಗ್ಯಾಕೋ ಏ
ಹೇ ಹಂಗ್ಯಾಕಂದ್ರೆ ಏನು?
ಕುಂದ್ರಲ್ಲೇ ಮನುಷ್ಯ ಅದೀವೋ ದನ ಅದೀವೋ, ಹುಡುಗಿನ ಪಟಾಯಿಸೋ ಸಲುವಾಗಿ ಈ ನಮೂನಿ ತಳಗೆ ಬರುದಾ?
ಎದಕ್ಕ ಚೇಂಜ್ ಮಾಡಬೇಕು ಅಂದಾಗ ಸುದ್ದಾಕತಿ.
ಪಟ್ಟಿ ಅಂಗಡಿ ರಮ್ಯಾ ಅಂತ ಎಲ್ಲರಿಗೂ ಗೊತ್ತೈತೆ, ನಾಟಕ ಮಾಡ್ತೇನೆ.
ನಿನಗೆ ಗೊತ್ತತಿ, ನನಗೆ ಗೊತ್ತತಿ, ಇವಂಗೆ ಗೊತ್ತತಿ, ಅಕ್ಕಿ ಗೊತ್ತಿಲ್ಲ.
ಹ್ಞೂ ನಾ ಆಕಿಗೆ ಹೋಗಿ ಹೇಳ್ತೀನಿ ಈಗ.
ಹೇಳ, ಆಕಿ ಹೋಗ್ರು ನಂಬಂಗಿಲ್ಲ, ಮತ್ತೆ ಬಂದ ಸುಳ್ಳು ಹೇಳ್ತನ.
ನೀ ಹಂಗದಿ ಬಿಡ ಮಗನ, ಜನರ ಚೇಂಜ್ ಮಾಡ್ರೆ ಮಾಡಿದ ಒಂದು
ಏ ಏನು ಮಾತಾಡಕ್ತೀವ?
ಪಟ್ಟಿ ಅಂಗಡಿ ಮಗನ ಬರೋದು ಒಂದೆರಡು ಗಿರಾಕಿ ಬರ್ತಿರ್ತಾವ, ಅದನ್ನ ಕೀಲಿ ಹಾಕೊಂಡು ಈ ಮಗನ ಬೆನ್ನ ಹತ್ಕೊಂಡು
ಇಲ್ಲ ಅವ ರೊಕ್ಕ ಕೊಡ್ತೀನಂದ, ಅದಕ್ಕೆ ಇದನ್ನ ಹಾಕೊಂಡಿನಿ.
ಏನು ಕೊಡ್ತಾನೆ? ತೀನ್ ಚಾರ್ ಸಾವಿರ ರೂಪಾಯಿ ಉದ್ರಿ ಮಾಡಿ ದಿನ ಕೊಟ್ಟಿಲ್ಲ, ಹೊಯ್ಕೋ ತಿರ್ಗಾಡತಿ ಮಂದಿ ಮುಂದೆ.
ಅದ ಕೊಡ್ತೀನಿ ಅಂತೇಳಿ ಅದಕ್ಕೆ ಇದನ್ನ ಹಾಕೊಂಡಿನಿ ನಾನು.
ಹ್ಞೂ ಕೊಡ್ತಾನೆ. ಇದ್ರದೊಂದು ಮತ್ತೆ ನಿನ್ನ ಮೇಲೆ ಬೇರೇಜ್ ಮಾಡಿರ್ತಾನ, ಕೇಳ ಅವಂಗ.
ಕೊಡ್ತಿಲ್ವ?
ಏ ನಿಂದೆಲ್ಲ ಪಟ್ಟಿ ಅಂಗಡಿ ಬಾಕಿ ನಿಂದ ಇದ್ರದ ಎಷ್ಟನ್ನ ಕೊಡ್ತನ?
ಹ್ಞೂ
ಇದ್ರದ್ದು ಇದ್ರದ್ದು ಮತ್ತೆ
ಹಾಂ ಅದ್ರದಳ.
ಇದು ಇದ್ರದ್ದು
ಹಾಂ
ಹೋಗಲಿ, ಲವ್ ಮಾಡೋ ವಯಸ್ಸನ್ನು ಗೊನ್ನಿ ವರ್ಷಕ್ಕೆ ಹೋಗಲಿ ಹೋಗ.
ಬರೋಬ್ಬರಿ ಒಂದು ಸುಳ್ಳು ಹೇಳಿ ಕರ್ಕೊಂಬಂದು ಇನ್ನಟ್ಟು ಇಂಪ್ರೆನ್ಸ್ ಮಾಡಿ ನೋಡಕ್ಕೆ ಇನ್ನೊಂದು ವಾರನ್ಯಾಗ ಸುದ್ದಿ ಮಾಡ್ಕೊಳಿಕ್ಕೆ ಹೇಳಿ ಕೇಳ್ತನ.
ನೀ ಇಂಪ್ರೆನ್ಸ್ ಮಾಡ್ತೀವೋ ಕಾನ್ಫರೆನ್ಸ್ ಆಗ್ತೀವೋ ಕಿಸ್ಬಾಯಿ ತಂದು ಇಂಪ್ರೆಸ್ ಅದ. ಇಂಗ್ಲೀಷ್ ಬರಂಗಿಲ್ಲ ನಿನಗೆ, ನಿನ್ನಂತವ್ ಏನು ಬೀಳ್ತಾಳಕಿ?
ಏ ಇಂಗ್ಲೀಷ್ ಮಾತಾಡೇನು ಫಾರಿನ್ ಸೆಟ್ಲ್ ಆಗೋದೇನು ಬಿಡೋಣ, ಇಲ್ಲೇ ಮಾತಾಡ್ಬೇಕು ನಾವು, ಇಲ್ಲೇ ಇರ್ಬೇಕಾ.
ನಿನಗೆ ಅಕ್ಕಿ ಕೆಲಸ ಆಗಲ್ಲ, ನನಗೆ ಅಕ್ಕಿ ಬೇಕಂದ್ರೆ ಬೇಕು, ನನಗೆ ಬೇಕಾಕಿ, ನನಗೆ ಬೇಕಾ,
ನನಗೆ ಬೇಕು, ನನಗೆ ಬೇಕು, ನನಗೆ ಬೇಕು.
ಅಲೇ ಮೊದಲು ನನ್ನ ರೊಕ್ಕ ಕೊಡು ಅಲೇ.
ಏ ಕೊಡ್ತೀನಿ ಸಮರ ನಡು ನಿಂದೇನು? ಏ ರಾಕ್ ಮುಂದೆ ಹತ್ತು ನಿಮಿಷ ಸಮ್ಕೊಂಡ.
ಇದನ್ನ ಹಾಕೊಂಡು ಜಳ ಆಗತ್ತೈತಿ.
ನನಗೆ ಬೇಕಾ, ನನಗೆ ಬೇಕಾ, ನನಗೆ ಬೇಕ,
ನನಗೆ ಬೇಕು, ನನಗೆ ಬೇಕಾ,
ಏ ತಮ್ಮ, ನಿಮ್ಮಿಬ್ರಿಗೂ ಏನು ಬೇಕಾಗೈತಿ?
ನನಗೆ ಅಕ್ಕಿ ಬೇಕ್ರಿ.
ನನಗೂ ಅಕ್ಕಿ ಬೇಕು.
ಕಾವ್ಯ,
ಹಾಂ ಅಪ್ಪ.
ಅಪ್ಪ ಮಗಳು, ಅಪ್ಪ ಮಗಳು, ಒನ್
ಟೂ ತ್ರೀ.
ತ್ರೀ.
ಲೇ ಲಾಲೆ ನಾನು ಬರ್ತೀನಿ ಲೇ.
ಏ ನೀ ಎಲ್ಲಿ ಹೊಕ್ಕ್ಯೋ? ನಡಿಯಲ್ಲಿ ಒಳಗೆ ಕೆಲಸ ಮಾಡಕತ್ತ.
ಏ ಹಿಂಗ್ಯಾಕು ಅಡವತ್ನಾಗ ನಾ ಎತ್ತಂಗ ಓ ಅಂತೇಳಿ
ನಮ್ಮ ದೋಸ್ತು ಅದು
ಹಾ ಬಾ ಹೋದ. ನಿನ್ನೆರ ನೋಡಿದ್ವಲ್ಲೋ, ಅಂಗಡಿಯಾಗ ಬಿಟ್ಟು ಬಂದಿದ್ವಿ ಸತ್ತ.
ಸತ್ತಿಲ್ವ? ಅವ್ನ ಅಲ್ಲೇ ಹಿಡ್ಕೊಂಡ್ ಕೂತಾರ, ಬಿಟ್ಟಿಲ್ವ?
ಹ್ಞೂ ಹೌದಲ್ಲ, ಹೋಲ್ ಬಿಡೋ ಮರ, ಅವ್ನು ಹಿಡ್ಕೊಂಡು ಕೂತಾರ ಕುಂದ್ರಲ್ಲ, ನಮ್ಮನಾರ ಬಿಟ್ರಲ್ಲ.
ನಮ್ಮನ್ನು ಬಿಡುದಲ್ವ ದೋಸ್ತ್.
ಹ್ಞೂ
ದಿನ ಅಂಗಡಿ ಉದ್ರಿ ಕೊಡ್ತಿದ್ದು
ಹೋಲ್ ಬಿಡು, ಇನ್ನಾರ ದುಡ್ಕೊಂತಿರ್ಲಿ ಅವ. ಈ ಕೊಡೋದು ಹತ್ತು ಇಪ್ಪತ್ತು ರೂಪಾಯಿ ಮೇಲೆ ಜಿಂದಗಿ ಆಕೈತಾನೆ, ಸೆಟ್ಲ್ ಆಗ್ಯಾನ ಆಗಲಿ ಬಿಡ. ನಾವು ಉಳ್ಕೊಂಡಿರ, ನಾವು ಸಿಕ್ಕಿದ್ವು ಅಂದ್ರೆ ಹಣ್ಣಂಗೆ ನೇಯ್ತಿದ್ವು ಮುದುಕ.
ಅಲ್ಲೋ, ಅಂಗಡಿ ಚಾವರಿ ಕೊಟ್ಟಿದ್ದಂದ್ರೆ ನಾನು ನಡೀತಿದ್ದ ದಿನ.
ಏನು ಗಜ್ರಿಕ ನಡೀತಿತ್ತು. ಇಷ್ಟೆಲ್ಲ ಆದ್ಮೇಲೆ ಮನುಷ್ಯ ಚೇಂಜ್ ಆಗ್ಬೇಕು ಜೀವನದಾಗ, ಇನ್ನಾರ ದುಡಿದ ಕಡೆ ಲಕ್ಷ ಕೊಡ್ಬೇಕು. ಹುಡುಗಿ ಹುಡುಗಿ ಅಂತೇಳಿ ಬೆನ್ನೈತಿ ನೋಡಿಲ್ಲ ಹೆಂಗತ್ತ ನಿನ್ನ ಎಸೈ ಅವ್ನ ಮುಂದೆ. ನಾ ಇನ್ಮೇಲೆ ಏನಾದ್ರು ಬರೀ ದುಡಿಯೋದು ಆರಾಮ್ ಇರೋದು ಅಟ್ಟ ನೋಡ್ತಾನ, ಯಾವ ಹುಡುಗಿ ಬೆನ್ನ ಹತ್ತಂಗಿಲ್ಲ, ಏನು ಲಪಡ ಮಾಡಂಗಿಲ್ಲ. ಇನ್ನೊಂದ್ಸಲ ಆಕಿ ಹೆಸರು ತೆಗೆದ್ನಾರ ಸಗಣಿ ತಿಂದಂಗೆ ತಿಳಿದು ಬಿಡು.
ಅಂದ್ರೆ ನೀ ನಾ ಹಿಡ್ದಾಕಿನ ಬೆನ್ನ ತಂಗಿಲ್ಲ ಅಂದಂಗಾತ?
ನಾಳೆ ಹಿಡ್ದಲ್ಲೋ, ಈಗಿಂದ ಹಿಡ್ದ ಈ ಕ್ಷಣದಿಂದ ಆಕೆ ಯಾರು ನನಗೆ ಗೊತ್ತಿಲ್ಲ. I don't know her.
ಹೌದಾ?
ಎಸ್, ದುಡಿಮೆಯೇ ನಂಬಿ ಬದುಕು, ಅದರಲ್ಲೇ ದೇವರ ಹುಡುಕು, ನಿನ್ನ ಬಾಳಲ್ಲಿ ಬರುವುದು ಬೆಳಕು.
ಹಾಂ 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 ಬರೋಬರೈತಿ ಬರೋಬರೈತಿ.
ಆ ಹಾಡ ಕೇಳಿ ಬಂದ ನನಗೆ. ಎಸ್.
ಹಂಗಂದ್ರೆ ದೋಸ್ತ ನಾನು ನಾಳೆ ಅಲ್ಲ ಈಗ ಹಿಡ್ದಾಣ ದುಡಿಯಾಕ ಸ್ಟಾರ್ಟ್ ಮಾಡ್ತೀನಿ.
ಹ್ಞೂ ಹ್ಞೂ ಇನ್ನೊಂದ್ಸಲ ಆಕಿಂದ ಹೆಸರು ತೆಗಿಯಕ್ಕೆ ಹೋಗ್ಬೇಡ ನನ್ನ ಮುಂದೆ. ಹ್ಞೂ.
ನೀ ಯಾಕೋ ಇಲ್ಲಿ ಮಗನೇ?
ನೀ ಯಾಕೆ ಇಲ್ಲಿ?
ಆಕಿ ನೋಡಂಗಿಲ್ಲ, ಆಕಿ ಸನೆ ಹಾಯಂಗಿಲ್ಲ ಅಂದಿದ್ದಿ.
ಯಾರು ನೀ ಏನೋ ಇಂಗ್ಲೀಷ್ ಮಾತಾಡಿದ್ಲ್ಯಾ? ನಾ ಹಿಡ್ದ I don't ಹಾರ್ ಅಂದಿದ್ಲ್ಯಾ?
ಹಾಗೆಲ್ಲ ಅಂದಿದ್ನ್ಯಾ.
ಹಾಂ
ಕೆಲ್ಸಕ್ಕೆ ಹೋಗಿದ್ನಪ್ಪ, ಯಾಕೋ ಕೆಲಸ ಮಾಡಕ್ಕೆ ಮನಸ್ಸ ಬರಲಿಲ್ಲ, ಜೀವ ಈ ಕಡೆ ಜಗಾಕತ್ತೈತೆ, ಅದಕ್ಕೆ ಬಂದ್ಬಿಟ್ನಿ.
ಹಾಂ ಹೌದಾ? ನಾನು ದೋಸ್ತ್, ನಾನು ಕೆಲ್ಸಕ್ಕೆ ಹೋಗೀನಿ.
ಹ್ಞೂ
ಇನ್ನೇನು ಹಿಂಗೆ ಮಿಷನ್ ಮುಟ್ಟಬೇಕು ಅನ್ನೋಟ್ಗೇನ ಒಟ್ಟ ಕಣ್ಣಾಗ ಆಕಿ ಕಣ್ಣ ಆಕಿ ಮುಖ ಬರೀ ಇದ ಕಾಣಕೈತು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಒಟ್ಟ ಬೇಡ ಬೇಡ, ನೀ ಹೆಂಗಿದ್ರು ಕೆಲ್ಸಕ್ಕೆ ಹೋಗಿರ್ತೈತಿ ಬನ್ನಿ. ಮತ್ತು ನೀ ಬರೋಟಿಗೆ ನನಗಿಂತ ಮೊದಲು ಪ್ರೆಸೆಂಟ್ ಆಗಿಲ್ಲ
ನಾನು ಅವಳನ್ನು ಬಿಟ್ಟು ಬದುಕಲಾರೆ.
ದೋಸ್ತ.
ಹ್ಞೂ ಏನು ಹಂಗೆ ಮಾಡ್ಬೇಕು?
ಹಂಗೆ ಮಾಡಬೇಡ, ಇದೊಂದು ಸಲ ಶಾನೆ ಬಿಟ್ಟು ಕೊಡ.
ಬಿಡಂದ್ರೆ ಬೇಕಾದ್ರೆ ಹಿಂದಿನ ಒಂದು ಬಿಡ್ತೀನಿ ಕರೆ, ಆಕಿನ ಮಾತ್ರ ಬಿಡಕ್ಕೆ ಚಾನ್ಸೇ ಇಲ್ಲ.
ನಿನಗೇನು ಬೇಕು ಅದನ್ನ ಕೊಡ್ತೀನಿ ಶಾನೆ ಬೇಕು.
ಏ ನಡೆ, ನೀ ಏನು ಬೇಕು ಹಂಗೆ ಕೊಡ್ತೀವ? ಒಂದು ಹುಡುಗಿ ಕೊಡೋದು ನಿನ್ನ ಕಡೆ ಕೊಡೋಕ್ಕಾಗತ್ತೇನು? ಬದ್ಮಾಶ್ಕಿ ಬಚ್ಚೆ.
ನಿನಗೆ ಬೇರೆ ಸುದ್ದಿ ಮಾಡಿ ಕೊಡ್ತೀನಿ, ಅವ್ರಿಗೆ ಹೇಳ್ತೀನಿ ಅಂತ ಸುದ್ದಿ ಮಾಡಿ ಕೊಡ್ತೀನಿ. ಮಾಡ
ಬೇಕಾಗಿಲ್ಲ ನನಗೆ, ಅವಳೇ ಬೇಕು ನನಗೆ. ಅವಳ ಕಣ್ಣು, ಅವಳ ಮೂಗು, ಆಕಿನ ಸೊಂಡಿ ತುಂಬ ಇಷ್ಟ ಆಗೈತೆ ನನಗೆ.
ನನಗೆ ಒಟ್ಟ ಏಕ ಅಕ್ಕಿ ಬೇಕು. ಹ್ಞೂ
ಅವರಪ್ಪ ಹೋದ, ಡೈರೆಕ್ಟ್ ಮನ್ಯಾಗ ಹೋಗಿ ಪ್ರಪೋಸ್ ಮಾಡಿಬಿಡ್ತಾನೆ.
ನಿನಕಿಂತ ಮೊದಲ ಕಣ
ನಾ ಮಾತಾಡ್ಸ್ಕೊಂಡು ಬರ್ತಾನೆ, ಹೋಗು. ನಂದಾದ್ಮೇಲೆ ನೀ ಬೇಕಾರೆ ಬಾ.
ನಾನು ಫಸ್ಟ್ ಹೋಗಿ ಮಾತಾಡ್ಸ್ಕೊಂಬರ್ತೀನಿ, ನೀ ಹಿಂದಡೆ ಬರಕ್ಕೆ.
ಬ್ಯಾಡ ಬೇಡ ಸುಮ್ಮನೆ.
ಹಾಂ ಮತ್ತೆ
ಟಿಂಗ್ ಟಾಂಗ್ ಟಿಂಗ್ ಟಾಂಗ್ ಟಿಂಗ್ ಟಾಂಗ್. ಹಾಯ್.
ಹಾಯ್, ಬನ್ನಿ ಒಳಗೆ.
ಒಳಗ ಏನು ರೆಸ್ಪೆಕ್ಟ್?
ನಿನ್ನೆ ನೀವು ಅಜ್ಜಿಗೇನೋ ತಗೋಬೇಕು ಅಂತ ಅಂದ್ರೆ ತಗೊಳ್ಳೇ ಇಲ್ಲ.
ನಿಮ್ಮ ಅಪ್ಪಾರು ನಮ್ಮ ಬಗ್ಗೆ ಏನು ಹೇಳಿಲ್ರಿ?
ನಮ್ಮಪ್ಪರ ಏನು ಹೇಳ್ಬೇಕಿತ್ತು
ಆ ಏನು ಹೇಳಿಲ್ಲ ಹಂಗೆ. ಚಲೋ ಆತಡ್ರಿ, ಹೇಳಲ್ಲ ಚಲೋ ಆತ. ಏನಿಲ್ಲ ಅಂದ್ರೆ ನಾವು ಈ ಕಡೆ ಎಲ್ಲ ಭಾರಿ ನಮ್ದು ಏನಾರ ಹೆಲ್ಪಿಂಗ್ ನೇಚರ್ ಅದು ಭಾಳ ಐತ್ರಲ್ಲ, ಅಂಥವೇನ್ರಿ ಚಲೋ ಚಲೋ ಮಾತು ಹೇಳಾರ ಅಂತ ಮಾಡಿದ್ವಿ, ಹೇಳೋದ ಪುಣ್ಯ ಆತದ.
ಹಾಂ ಹ್ಞೂ ಪುಣ್ಯ.
ಆ ನಾವು ನಿಮಗೇನು ಹೇಳ್ಬೇಕತ್ರಿ.
ಹಾಂ ಅದು ನಾ ಹೇಳ್ಬೇಕಾಗಿತ್ತು ರೀ ನಿಮಗೆ.
ಹೇಳಿ.
ಫಸ್ಟ್ ನಾ ರೀ, ಆಮೇಲೆ ಇವ್ರಿ.
ಇಲ್ರಿ ಫಸ್ಟ್ ನಾ ನಂದು ಇಂಪಾರ್ಟೆಂಟ್ ಐತ್ರಿ. ಹಾಂ ಇಲ್ರಿ, ನಾ ಭಾಳ ದಿವಸ ಆತು ಗಪ್ಪ ದೋಸ್ತ.
ಮತ್ತು ನಮ್ದೇನು ಫಾಲ್ತು ಐತೇನ ಸುಮ್ಮರ? ಆ ಏನಿಲ್ರಿ,
ಇಲ್ರಿ ಅದು ನಂದು,
ಏನಂದ್ರೆ I love you.
ಅದು I love you.
ಬದ್ಮಾಶು.
Book ತೆಗಿ, ಬುಕ್ ತೆಗಿ. ಹಾಂ, ಪಟ್ಟಿ ಕೊಡ್ರಿ, ಜಾತ್ರೆ ಪಟ್ಟಿ ನೂರ ಒಂದು ರೂಪಾಯಿ. ಅಲ್ಲಿ ಜಾತ್ರೆ ಪಟ್ಟಿ ಬರ್ಕೊಳಕ್ ಬಂದೀವ್ರಿ.
ಒಂದು ಸ್ವಲ್ಪ ಸಮಾಧಾನ ಮಾಡು
ಹಾಂ ಜಲ್ದಿ ರೀ. ಬುಕ್ಕ ಮರ್ತು ಬಂದೀವ್ರಿ, ಹೋಗಿ ಹಚ್ತೀವ್ರಿ. ದೋನ್ಶೆ ಏಕ್ ರೂಪಾಯಿ ಕೊಡ್ರಿ.
ತಂಗಿ. ಮತ್ತೆ ಬಂದಾರ ಇವರು?
ಅಪ್ಪ ಇವ್ರು ನನಗೆ ಪ್ರಪೋಸ್ ಮಾಡಿದ್ರು.
ಪ್ರಪೋಸ್.
ಪ್ರಪೋಸ್ ಇಲ್ರಿ, ಪ್ರಪೋಸ್ ಅಲ್ರಿ ಮೇಡಮ್, ಅದ ಪಟ್ಟಿ ಕೊಡ್ರಿ ಅಂದಿವಿ.
ಹಾಂ,
ನಿಮ್ಗೆ ಅದು ಪ್ರಪೋಸ್ ಐತಿ ಕೇಳಿಸೈತಿ.
ಇವಾಗ ತಾನೇ ಪ್ರಪೋಸ್ ಮಾಡಿದ್ರಿ ತಾನೇ?
ಅಚ್ಚಿ ಪ್ರಪೋಸ್ ಮಾಡಕ್ಕೇನ್ರಿ ನಮಗೆ ಲವ್ ಪವ್ ಆಗಿ ಬರಂಗಿಲ್ಲ ರೀ, ಹೇಸಿ ಬರ್ತೈತಿ ನನಗರ ಉಲ್ಟಿನ ಮಾಡ್ಕೊಂಡು ನಾಲ್ಕು ಸಲ. ನೀನು
ನನಗೆ ನಡೀತಿಲ್ಲ.
ಏ ಕುಂದ್ರಸನ್ ಸೊಂಡಿಗೆ ಒದಿತಾನೋ ಬರ್ಪ ಇರ್ತಾನ ಒಳಗೆ ನಡೀತಿದ್ದೆ ನಿಂಗೆ ಲವ್?
ಇಲ್ಲ ಇಲ್ಲ ಇಲ್ಲ,
ಅವಂಗೂ ನಡೆಯಂಗಿಲ್ಲ, ನನಗೂ ನಡೆಯಂಗಿಲ್ಲ ರೀ. We both hate love.
ಸಮಾಧಾನ ಮಾಡ್ತಮ್ಮ.
ಹ್ಞೂ
ಒಂದಿಟ್ಟು ಬರ್ತಾನೋ ಇಲ್ಲೇ ನಿಂದ್ರಿ ನೋಟ.
ಹಾಂ, ಪಾಶ್ಯ ಒಂದು ತೊಗೊಂಬಂದ್ಬಿಡ್ರಿ, ನಿಮ್ಮ ಹೆಸರು ದೊಡ್ಡದಾಗ್ತೀವಿ ರೀ ಬುಕ್ನ.
ಪಾಶೆ ಒಂದು ಯಾಕೆ ಸಾವಿರದ ಒಂದು ತರ್ತನೋ, ಒಂದು ಇಟ್ಟು ಸಮಾಧಾನ ಕುಂಡ್ರಿ ಇಲ್ಲೇ ರೀ.
ಹ್ಞೂ ಹ್ಞೂ ರೀ ಹ್ಞೂ ರೀ. ಬೈ ರಾಡ್ ತರ್ತಾರ ಐತಿ ನೀ ಸತಿ
ನೀ ದೊಡ್ಡವ ಎಲ್ಲ ನೀನೇ ಇಸ್ಕೊಂಬ, ನಾ ಹೋಗಿರ್ತೀನಿ.
ಓಡಿ ಹೋದ ತಿಳಿ ಬೆನ್ನತ್ತಿ ಬಿಡಿತಾರೆ. ಸುಮ್ಮ ಏನು ನಿಂತು ಬಗೆಹರ್ಸ್ಕೊಂಡು ಹೋಗ್ಬಿಡುನು, ಕೈಕಾಲು ಬಿದ್ಬಿಡುನು ಪಟ್ನ. ಕುಡ್ಗೋಲ್ ಪುಡ್ಗೋಲ್ ತರಕ್ಕೆ ಹೋಗಿರ್ಬೇಕು.
ತಮ್ಮ, ನಿಮ್ಮದು ಎಬ್ಬಸ್ರಿ ಕೂದ್ಲಾನ ಸ್ವಲ್ಪ.
ಹಾಂ ಏನು ರೀ? ಯಾಕೆ ರೀ?
ನಮ್ಮದು ಕಬೂಲೈತಿ.
ಕಬೂಲ್ ಐತಿ?
ಹಂಗ್ಯಾಂಗ್ರಿ? ಏನು ಕಬೂಲ್ ಐತತ್ತ? ಏನು ಇಬ್ಬಿಬ್ರಿಗೆ ಕೂಡ ಕಬೂಲ್ ಐತ್ರೆ?
ಇಬ್ಬರಿಗೂ ಕೂಡೇ ಕಬಲತ್ತಮ್ಮ.
ಹಂಗ್ಯಾಂಗ್ರಿ?
ಇಬ್ಬರೊಳಗೆ ಯಾರು ಬೇಕಾದವ್ರಾಗಲಿ, ನನಗೆ ದೇವ್ರಾಗೆ ಬಂದರಿ.
ಹಾಂ, ಯಾಕ?
ಯಾರೂ ಲಗ್ನ ಆಗೋರಾಗಿರ ದೋಷ ಇದ್ದ ಸಂಬಂಧ ಲಗ್ನ ಆಗ್ಲಿಲ್ಲ ಅವ್ರ.
ಏನು ದೋಷ ಐತ್ರಿ?
ಅಂದ್ರೆ ಯಾರು ಆಕಿನ ಫಸ್ಟ್ ಲಗ್ನ ಆಕಾರ ನೋಡ, ಅವರು ಸಾಯ್ತಾರ.
ಹ್ಞೂ, ಯಾವಾಗ?
ಲಗ್ನ ಆದ ಎರಡ ದಿವ್ಸನ್ಯಾಗ ಫಸ್ಟ್ ನೈಟ್ ಬರ್ಬಿಡ್ದು ನಮ್ಗೆ ಮುಗ್ದ ಬಿಡ್ತೈತಿ.
ಹಲ
ಆಮ್ಯಾಗತ್ತ ಮತ ಬಿದ್ದಾವ ಅವ ಮಾಡ್ಕೋಬೋದು.
ಏನು?
ಅದಕ್ಕೆ ನೀವು ಇದ್ರೊಳಗೆ ಯಾರು ಬೇಕಾದವ್ರು ಆಗ್ರಿ.
ಏ ಹೋಗ್ರಿ, ನಾ ಒಟ್ಟ ವಲ್ಲ, ಫಸ್ಟ್ ವಲ್ಲ ಸೆಕೆಂಡ್ ವಲ್ಲ ಆಕಿ ವಲ್ಲ ವಲ್ಲ ನನಗೆ.
ಯಾಕೆ ತಂಗಿ ಬ್ಯಾಡ್ರಪ್ಪ, ಇಬ್ರು ಬ್ಯಾಡ ಬೇಡ ಅಂದ್ರೆ ಯಾರು ಒಬ್ರು ಫಸ್ಟ್ ಆಗ್ರಿ.
ಏ ವಲ್ರಿ, ಇನ್ ಮೇಲೆ ಲಗ್ನ ಆಗಂಗಿಲ್ಲ ಅಣ್ಣ, ಹಿಂಗೆ ಇರ್ತನ ಬಾವಾಗೈತೆ. ನೀ ಆಗೋ ಏ ಸಾಯಕತ್ತಿದ್ಲೆ.
ದೋಸ್ತ ಏ ವಾಲಿಪ್ಪ, ಎರಡು ದೋಸ್ತ ತಡ್ದೆ ಇನ್ನೊಂದು ಎರಡು ವರ್ಷ ತಡಿತೀನಿ ಕರೆ, ನಾ ಒಟ್ಟು ವಾಲಿಪ್ಪ.
ನಾವಲ್ರಿ. ದೊಡ್ಡ ನಮಸ್ಕಾರ ನಿಮಗೆ. ಏ ಹೋಗ್ರೆ, ಯಾರ ಕುತ್ತಿ ಕೂದ್ರಿ.
ತಮ್ಮ ತಮ್ಮ ತಮ್ಮ, ಎದಕ್ಕೆ ಅಳತೈತಿ ತಂಗಿ?
ಅಪ್ಪ, ನಂಗೆ ದೋಷ ಐತೆ ಅಂತ ನೀನು ಹೇಳೇ ಇಲ್ಲ ನನಗೆ.
ನಿನಗೆಲ್ಲಿ ದೋಷ ಐತಿ?
ಅವ್ರ ಮುಂದೆ ಹೇಳ್ದೆ ನೀನು.
ಇಲ್ಲ, ಅದು ನಿನ್ನ ಕಾಡಾಕತ್ತಿರಲ್ಲ, ಅದಕ್ಕೆ ಅವ್ರಿಗೆ ಸುಮ್ಮ ಹೇಳಿನ್ಯಾ. ಇನ್ನು ಅವರು ನಿನ್ನ ಸನಿದಾಗ ಬರಂಗಿಲ್ಲ.